Hello, good morning friends. ನಾನು ಇವತ್ತು ಎಲ್ಲಿದ್ದೀನಿ ಅಂತ ನಿಮಗೆ ಅನ್ಸಿರ್ಬೋದಲ್ಲ, ಎಲ್ಲೂ ಇಲ್ಲ. ಬೆಳಗ್ಗೆ ಒಂದು ವಾಕ್ ಬರೋಣ ಅಂತ ಬಂದೆ. ಯಾಕಂದರೆ ನನ್ನ ಮಗ ಮಲಗಿಲ್ಲ. ಸುಮ್ಮನೆ ಬೇಗ ಎದ್ದು ಏನು ಮಾಡೋದು ಅಂತ ಬೆಳಗ್ಗೆನೇ ಒಂದು ವಾಕ್ ಬಂದೆ, ನೋಡೋಣ ಅಂತ. ನೋಡಿ ಅಲ್ಲಿ ನಾಯಿಗಳು ನೋಡಿದ್ರೆ ಊರಿನ ನೆನಪಾಗುತ್ತೆ. ಈ ನಾಯಿ ಯಾಕೋ ನನ್ನೇ ಗುರಾಯಿಸ್ತಿದೆ, ಯಾರು ಹೇಳು ಅಂತ. ವಾಕ್ ಬರೋಣ ಅಂತ ಬಂದೆ. ಎಲ್ಲರೂ ವಾಕ್ ಮಾಡ್ತಿದ್ದಾರೆ, ಎಲ್ಲ ಡ್ಯೂಟಿಗೆ ಹೋಗೋರು ಹೋಗ್ತಿದ್ದಾರೆ, ವಾಕ್ ಮಾಡೋರು ಮಾಡ್ತಿದ್ದಾರೆ. ಇದು ನಮ್ಮ ಏರಿಯಾದ ಹತ್ರನೇ. ತೋರಿಸ್ತೀನಿ ತಡೀರಿ ಹೇಗಿದೆ ಅಂತ. ಸದ್ಯಕ್ಕಿದೆ ನೋಡಿ ನಾನಿರೋ ಏರಿಯಾ. ಎಲ್ಲೋಡಿ ಏನಿಲ್ಲ ಅಂದ್ರೆ ನಾಯಿಗಳು ಮಾತ್ರ ತುಂಬ ಇದಾವೆ ಕಣ್ರಿ. ಮನೇಲಿ ಸಾಕಿರೋ ನಾಯಿಗಳು ಇಷ್ಟು ಚೆನ್ನಾಗಿರಕ್ಕಿಲ್ಲ, ಅಷ್ಟು ಚೆನ್ನಾಗಿರ್ತಾವೆ. ನೋಡಿ ವಾಕ್ ಬರಬಲ್ಲ ಬರ್ತಾ ಇದ್ದಾರೆ, ಹೋಗೋರೆಲ್ಲ ಹೋಗ್ತಾ ಇದ್ದಾರೆ. ಮೇಯ್ನಾಗಿ ಏನೋ ತೋರಿಸ್ಬೇಕಂದ್ರೆ ಅಲ್ಲಿ ದನ ಇದೆ, ಅದು ಒಂಚೂರು ಮಾತಾಡ್ಸ್ಕೊ ಬರೋಣ. ವಾಕ್ ಬಂದರೆ ಇದೇ ಆಗುತ್ತೆ ಬರ್ರಿ. ನಾಯಿ ದನ ಬೇಕು ಯಾವ ಸಿಗ್ತಾವ ಇವನೇ ಮಾತಾಡ್ಸ್ಕೊಂತ ಹೋಗೋದು. ಇವ್ರೇನು ವಿಡಿಯೋ ಮಾಡಕ್ಕೆ ಬಿಡ್ತಾರೋ ಇಲ್ಲಪ್ಪ, ಯಾಕೋ ಸ್ವಲ್ಪ ಹುಲ್ಲು ಹಿಡ್ಕೊಂಡು ದುಡ್ಡಿಗೆ ಇಟ್ಕೊಂಡು ಅರೇನೋ ನೋಡಂಗಿರ್ತದಲ್ಲ ಆ ಥರ ಅನ್ಸುತ್ತೆ. ನೋಡಿ ಏನು ಸಖತ್ತಲ್ಲಿದೆ. ನಾನು ಬೇಬಿ. ಹಾಯ್ ಬೇಬಿ. ಇದು ಯಾಕೋ ನಮ್ಮೂರ್ ಥರದ ಇದಂಗಿದೆ, ಹಳ್ಳಿ ಕಡೆದು. ಇದು ಎಲ್ಲಿದೋ ಗೊತ್ತಿಲ್ಲ, ಗುದ್ಗಿದ್ದುತ್ತೇನಂತ ಹೆದ್ರಿ ಸುಮ್ಮನದೆ. ಓ, ಇದಕ್ಕೂ ಇನ್ಶೂರೆನ್ಸ್ ಬಿದ್ದಿದೆ ಕಣ್ರಿ. ನಮ್ಮ ಕಡೆ ಮಾತ್ರ ಇನ್ಶೂರೆನ್ಸ್ ಇದೆ ಅನ್ಕೊಂಡಿದ್ದೆ, ಇದಕ್ಕೂ ಇನ್ಶೂರೆನ್ಸ್ ಇದೆ, ಪರವಾಗಿಲ್ಲ. ಹಾಯ್ ಬೇಬ್ಸ್. ಕೊಂಬೆ ಇಲ್ಲ ನೋಡಿ. ಇದು ಎಲ್ಲಿ ಯಾವ ಇದ್ರದ್ದು ಇರ್ಬೋದು ಗೊತ್ತೇ ಇಲ್ಲಲ್ಲ, ಸ್ವಲ್ಪ ವಿಚಾರಿಸೋಣ. ಸಿಟ್ಟು ಮಾಡಬಾರ್ದು ಮಗನೇ. ನೋಡು, ನಿನ್ನ ಫೋಟೋ ತೆಗಿತಿದ್ದೀನಿ ನೋಡು, ಸ್ಮೈಲ್ ಕೊಡು. ಇದು ನೋಡಿ, ಇದು ನಮ್ಮ ಕಡೆ ಥರದ ಇದೆ. ಇದೊಂದು ಅದೊಂದು, ಮತ್ತೆ ಮಧ್ಯದಲ್ಲಿ ಎರಡೇನು ಗೊತ್ತಾಗ್ತಿಲ್ಲ.
ಸೂರ್ಯ ನೆತ್ತಿ ಬರೋಕ್ಕಾಗಿದ್ದಾನೆ ಈ ಕಡೆ. ಇನ್ನು ಗಂಟೆ 6:45, ಆಗಲೇ ಇಷ್ಟು ಈ ಕಡೆ ಇಷ್ಟು ಸೂರ್ಯ ಬಂದಿದ್ದಾನೆ. ಹಾಂ, ಸುಮಾರು ಜನ ವಾಕ್ ಮಾಡ್ತಿದ್ದಾರೆ. ನಾನೇನು ಡೈಲಿ ವಾಕ್ ಮಾಡಲ್ಲ ಮಾರ್ರೆ, ಇವಾಗ ಬೇಜಾರಾಯ್ತಲ್ಲ, ಸುಮ್ಮನೆ ವಾಕ್ ಬಂದೆ ನೋಡೋಣ ಅಂತ. ಬೆಳಗ್ಗೆ ಬೇಗ ಎದ್ದು ಕೂತ್ಕೊಂಡು ಏನು ಮಾಡೋದು ಅಂತ ಬಂದೆ. ಆದರೂ ಒಂಥರ ಚೆನ್ನಾಗಿದೆ ಅಲ್ವಾ? ನೋಡಿದ್ರಾ? ಇದು ನಮ್ಮ ಬಿಲ್ಡಿಂಗ್ ಅಲ್ಲ, ನಮ್ಮ ಬಿಲ್ಡಿಂಗ್ ನಮ್ಮ ಏರಿಯಾದಲ್ಲಿರೋ ಬಿಲ್ಡಿಂಗ್. ಸದ್ಯಕ್ಕೆ ಸ್ವಲ್ಪ ದೂರ ಮುಂದೆ ಬಂದಿದ್ದೀನಿ. ನೋಡಿದ್ರಾ ಎಷ್ಟು ಚೆನ್ನಾಗಿದ್ದು ದನಗಳು? ಅವ್ರನ್ನ ಕೇಳೋಣ ಅಂತ ಮಾಡಿದೆ, ಅವ್ರೇನೋ ರೆಡಿ ಮಾಡ್ಕೊಂತಿದ್ರು ಅವಕ್ಕೆಲ್ಲ ಫುಡ್ ಕೊಡೋಕ್ಕೆ, ಹಿಂಡಿ ಗಿಂಡಿ ಎಲ್ಲ ಹಾಕ್ಕೊಂಡು. ಮತ್ತೆ ಯಾಕೆ ಡಿಸ್ಟರ್ಬ್ ಮಾಡೋಣ ಅಂತ ಬಂದೆ. ಹೋಗೋಷ್ಟೊತ್ತಿಗೆ ಏನಾದ್ರು ಫ್ರೀಯಾಗಿದ್ದರೆ ಆ ಅಣ್ಣನ ಮಾತಾಡ್ಸ್ಕೊಂಡು ಕೇಳ್ಕೊಂಡು ಹೋಗೋದು. ಓಹ್, ಇಲ್ಲೊಂದು ನಾಯಿ ಬರ್ತಿದೆ ಮಾರ್ರೆ, ದೊಡ್ಡಕ್ಕಿದೆ ನಾಯಿ ಅಂದರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಇದು ಯಾರು ಕಾರ್ ಸ್ಟಾರ್ಟ್ ಮಾಡಿ ಇಟ್ಟೋಗ್ಯಾರ ಮಾರ್ರೆ, ಬರ್ಕ ಅಂತ ನನಗೊಂದ್ಸತಿ ಹೆದರಿಕೆ ಆಗುತ್ತೆ, ಸಿಡಿಗಿಡ್ದು ಹಾರ್ಬಿಡ್ತದೇನೋ ಅಂತ ಭಯ. ಭಯ ಯಾರಪ್ಪರ ಮನೆದು. ಓಹೋ, ನಾಯಿ ನೋಡೋ ಹೆದರಿಕೆ ಆಗ್ತೈತೆ ಮಾರ್ರೆ. ಅನ್ನೋಕ್ಕೇನಿಲ್ಲ, ದೊಡ್ಡಕ್ಕಿದೆ. ತೋರಿಸ್ಲಾ? ನೋಡಿ, ಅವಕ್ಕೂ ಒಂದು ವಾಕ್. ಯಾರು ವಾಕ್ ಮಾಡ್ತಿದ್ದಾರಂತ ಗೊತ್ತಾಗ್ಲಿಲ್ಲ ಅದ್ರಲ್ಲಿ ನನಗೆ. ಅವರಿಬ್ಬರಲ್ಲಿ ಗೊತ್ತಾದರೆ ತಗೊಂಡು ಹೊಡಿತಾರೆ ನನಗೆ. ಇಲ್ಲೇನೋ ಬೆಳಗ್ಗೆ ಬೆಳಗ್ಗೆನೋ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಇಲ್ಲೇ ಕೂತ್ಕೊಂಡೆ. ಈ ಶಟರ್ ಬಂದಿತ್ತು, ಹಾಗಾಗಿ. ಅವ ಅಪರೂಪಕ್ಕೆ ನಡ್ದಿದ್ದಲ್ಲ, ಕೈ ಕಾಲೆಲ್ಲ ನೋವ್ತಿದೆ ಮಾರ್ರೆ. ವಾಕಂತ ಬಂದೆ, ಈ ಕೈಕಾಲು ನೋಡ್ಕೊಳ್ಳೋದು ಯಾಕೆ ಬೇಕಿತ್ತು ಅಂತ ಈಗ ಅನಿಸ್ತಿದೆ. ಓಹ್, ಬಿಸಿಲು ಬರೋಕ್ಕೆ ಶುರು ಆಯಿತು. ನಾವು ಹೋಗೋದ್ರೊಳಗೆ ಬಿಸಿಲು ಬರುತ್ತೆ. ನನ್ನ ಮಗ ಎದ್ದಿದ್ದಾನೇನೋ ಗೊತ್ತಿಲ್ಲ. ಎದ್ದಿದ್ರೆ ಅವ್ರ ಅಪ್ಪ ಇದ್ದಾರೆ, ಡೈಲಿ ನಾನು ನೋಡ್ಕೊಂತಿರ್ತಾನೆ. ಇವತ್ತು ಒಂದಿನ ಅವ್ರು ನೋಡ್ಕೊಂಡ್ರೆ ಏನಾಗುತ್ತೆ ಅಲ್ವಾ? ಏನು ಅಡ್ಡಿ ಇಲ್ಲ. ಇಲ್ಲಿರೋ ಬಿಲ್ಡಿಂಗ್ ತೋರಿಸ್ತಾ ನಿಮಗೆ ಹೇಗಿದೆ ಅಂತ. ಹಾಂ, ತೋರಿಸ್ತೀನಿ ತಡೀರಿ. ನೋಡಿದ್ರಾ?
ಚೆನ್ನಾಗಿದೆಯಾ ನಮ್ಮ ಏರಿಯಾ? ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿದೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನಿ. ನೋಡೋಣ ಹೇಗಿದೆ ಅಂತ ಗೊತ್ತಾಗುತ್ತೆ. ಸ್ಕೂಲ್ ಬಸ್ ಬಂತು, ಹತ್ಕೊಂಡು ಹೋಗಿದ್ದು ಸ್ವಲ್ಪ ಡ್ರಾಪ್ ಕೊಡ್ತಿದ್ರೇನು ಅಲ್ಲಿ ತಂಗ ಬಿಲ್ಡಿಂಗ್ ತಂಗ. ನೀವು ಹೇಳ್ತೀರಾ ಆ ಚಂದಕ್ಕೆ ಅದಕ್ಕೆ ವಾಕ್ ಬರ್ಬೇಕಿತ್ತು ಡ್ರಾಪ್ ಹೋಗೋದಾರೆ ಅಂತ ಅಲ್ವಾ? ಏನಿಲ್ಲ, ಸುಮ್ಮನೆ ತಮಾಷೆಗೆ ಹೇಳಿದ್ದಾನೆ. ಇಲ್ಲಿ ನೋಡಿ, ಇಲ್ಲೊಂದು ಜ್ಯೂಸ್ ಸೆಂಟರ್ ಇದೆ. ಎಲ್ಲರೂ ಬಂದು ಜ್ಯೂಸ್ ಕುಡ್ಕೊಂಡು ಹೋಗ್ತಿದ್ದಾರೆ. ನ್ಯಾಚುರಲ್ ಜ್ಯೂಸ ಏನೋ ಗೊತ್ತಿಲ್ಲ. ಸುಮಾರು ಜನ ಬಂದು ಕುಡಿದ್ರಪ್ಪ. ಇಲ್ಲೇ ಕುತ್ಕೊಂಡು ಒಂದೆರಡು ನಿಮಿಷ ನೋಡ್ತಾ ಇದ್ನ, 5 ನಿಮಿಷದಿಂದ. ಸರಿ, ನಮ್ಮದು ಟೈಮ್ ಆಯಿತು, ಹೊರಡೋಣ. ಸರಿ ಫ್ರೆಂಡ್ಸ್, ವಾಕೆಲ್ಲ ಮುಗಿಸಿ ಈಗ ಮನೆ ಕಡೆ ಹೋಗೋ ಸಮಯ. ಏನಾರು ರೋಡಲ್ಲಿ ಹೋಗಂಗೈತನ್ರಿ. ಅಯ್ಯೋ ಅಯ್ಯೋ, ಯಾಕಾರು ನಾಯಿ ಸಾಕ್ತಾರೆ ನಾವು ಕರ್ಮ, ಗಲೀಜು ರೋಡ್ ಮೇಲೆ ಮಾಡ್ತವೆ. ಅವಕ್ಕೊಂದು ಟಾಯ್ಲೆಟ್ ರೂಮ್ ಕಟ್ಸಿ ಅವ್ರಿಗೆ ಅಭ್ಯಾಸ ಮಾಡಿಸ್ಬೇಕಪ್ಪ ನಾಯಿ ಸಾಕ್ದವ್ರು. ನಮ್ಮ ಊರುಗಳಲ್ಲೂ ನಾಯಿಗಳಿದೆ, ನಮ್ಮ ಮನೆಗಳಲ್ಲಿ ಇದಾವೆ. ಎಲ್ಲಿ ಹೋಗಿ ಮಾಡಿ ಬರ್ತಾ ಬರ್ತಾ ಗೊತ್ತಾಗಲ್ಲ, ಅಷ್ಟು ನೀಟಾಗಿರ್ತಾವಪ್ಪ. ಈ ಥರ ಎಲ್ಲ ಗಲೀಜು ಮಾಡಲ್ಲ, ಓಡಾಡೋ ಹಾಗೆ ಇಲ್ಲ. ಛೀ ಗಬು. ಮನೆಗೆ ಹೋಗ್ತಾ ಇದ್ದೀನಿ, ವಾಕೆಲ್ಲ ಮುಗೀತು. ಈ ರೂಟೀನಾಗ ಮನೆಗೆ ಹೋಗಿ ಮಾಡೋ ಕೆಲಸ ಇದೆಯಲ್ಲ, ಬೇಯಿಸೋದು ತಿನ್ನೋದು ಬೇರೆ ಇಲ್ಲ ವ್ಯಾಪಾರ. ಮದುವೆಯಾದ ಮೇಲೆ ಬಾಳು ದಂಡಾರಿ ಅಂದಂಗೆ ಅದೇ ಈಗ ಹೋಗಿ ಮಾಡೋ ಕೆಲಸ. ಏನು ಗೊತ್ತಾ, ಇಲ್ಲಿ ನಾಯಿ ಸಾಕ್ತಾರೆ ಸರಿ, ರೋಡ್ ಬದಿಯೆಲ್ಲ ನಾಯಿಗಳು ಟಾಯ್ಲೆಟ್ ಮಾಡ್ರೆ ಸುಮ್ಮನೆ ಅಲ್ಲೇ ಮಾಡಿಸ್ತಾರಪ್ಪ. ಒಂದು ಸೈಡ್ ಸೈಡಿಗೆ ಎಲ್ಲಾರು ಹೋಗಿ ಜನ ಓಡಾಡ್ದಿರೋ ಜಾಗ ನೋಡಿ ಹೋಗಿ ಮಾಡ್ಸೋಕ್ಕಾಗಲ್ವಾ? ಅಯ್ಯೋ ಏನು ಜನಗಳು ಅಂತದಪ್ಪ. ಏನಕ್ಕ ಅವಕ್ಕೊಂದು ಟಾಯ್ಲೆಟ್ ರೂಮ್ ಅಭ್ಯಾಸ ಮಾಡಿಸ್ಬೇಕಪ್ಪ. ನಾಯಿಗೆ ಬೇರೆ ಎಲ್ಲ ಅಭ್ಯಾಸ ಮಾಡಿಸ್ತಾರೆ, ಟಾಯ್ಲೆಟ್ ರೂಮಿಗೆ ಹೋಗೋದು ಅಭ್ಯಾಸ ಮಾಡ್ಸೋಕ್ಕಾಗಲ್ವಾ? ಮಾಡಿಸ್ತಾರೆ ತಾನೆ, ಮಾಡಿಸ್ತಾರಪ್ಪ, ಇವರು ಮಾಡಿಸ್ಬೇಕು. ಅವ್ರು ಮನುಷ್ಯರು ಓಡಾಡೋ ರೋಡಲ್ಲೇ ಮಾಡ್ತಾ ಇರ್ತಾರೆ. ಓಡಾಡೋಕ್ಕೆ ಹೆಸ್ಕೆ ಆಗುತ್ತೆ, ರೋಬು ಗಲೀಜು. ಈಗ ಮತ್ತೆ ನಾನು ಆ ದನಗಳ ಹತ್ರನೇ ಬಂದೆ. ಅವರೇನು ವಿಡಿಯೋ ಮಾಡಕ್ಕೆ ಬರ್ತಾರೋ ಇಲ್ಲ. ಇಲ್ಲ, ಇಲ್ಲಿ ಯಾರೋ ಏನೋ ಉಳ್ದಿತ್ತಲ್ಲ ಅದನ್ನೆಲ್ಲ ತಂದು ಕೊಟ್ಟರು ತಿನ್ನಕ್ಕೆ, ಅನ್ನ ಗಿನ್ನ ಎಲ್ಲ. ಹೇಳಿಲ್ಲ, ದುಡ್ಡು ಕೊಟ್ಟು ದನಗಳಿಗೆ ಹುಲ್ಲು ತಿನ್ಸೋದು.
ನೋಡಿ ಅಲ್ಲಿ ಅವರು ಎಷ್ಟೋ ದುಡ್ಡು ಕೊಟ್ಟರು, ನಾನು ನೋಡಲಿಲ್ಲ. ದುಡ್ಡು ಕೊಟ್ಟು ಅವ್ರ ಹತ್ರನೇ ಹುಲ್ಲು ತಗೊಂಡು ಆ ದನಿಗೆ ತಿನ್ಸೋದು. ಹಿಂಗೂ ಇರುತ್ತಾ ದೇವ್ರೆ? ನಮ್ಮನೆ ಬಂದಿದ್ರೆ ಫ್ರೀಯಾಗಿ ಎಷ್ಟಾರು ಕೊಡಪ್ಪ ಹುಲ್ಲು ಅಂತ ತಿನ್ಸು ನೋಡಪ್ಪ ಅಂತಿದ್ದೆ. ಮತ್ತೊಂದು ವಿಷಯ ಏನಂದರೆ, ನನಗೂ ಒಂದೊಂದ್ಸರಿ ತುಂಬ ಸರಿ ಅನಿಸಿತ್ತು, ಬಿಲ್ಡಿಂಗ್ ಕೆಳಗಡೆ ಒಂದು ದನ ಸಾಕೊಂಡ್ರೆ ಅಯ್ಯೋ ಬಿಲ್ಡಿಂಗಲ್ಲಿ ಎಷ್ಟು ಮನೆಗಳಿರ್ತವೆ, ಎಷ್ಟು ಫುಡ್ ವೇಸ್ಟ್ ಆಗುತ್ತೆ. ತುಂಬ ಸತಿ ನಾವು ಹೇಳಿದ್ವಿ, ಒಂದು ದನ ಇದ್ದಿದ್ರೆ ಎಷ್ಟು ಅದಕ್ಕೆ ಆಹಾರ ಸಿಕ್ತಿತ್ತಿಲ್ಲ ಅಂದರೆ ಉಳ್ದಿರೋದು ಗಂಜಿ ಪಂಜಿ ಅದು ಇದು ತರಕಾರಿ ಗಿರ್ಕಾರಿ ಸುಮಾರೆಲ್ಲ ಸಿಗುತ್ತೆ ಅಂತ ಹೇಳಿದ್ವಿ. ಹಂಗೆ ಸುಮಾರು ಸತಿ ಅನ್ಸಿತ್ತು ನಂಗೂ, ದನ ಸಾಕೊಂಡಿದ್ರೆ ಆಗೋದೇನು ಅಂತ. ವೇಸ್ಟ್ ಆಗೋಷ್ಟೊತ್ತಿಗೆ ಹಾಗೆ ಅನ್ಸೋದು. ಮನೇಲೆಲ್ಲ ವೇಸ್ಟ್ ಆದರೆ ಮುಸ್ರೆಗೆ ಹಾಕೋಣ ಅಂತ ಹೇಳ್ತೀವಲ್ಲ ಒಗ್ಗಸಿಗೆ, ಇಲ್ಲೂ ಅದೇ ಅನ್ಸೋದು. ಏನು ಮಾಡೋಣ ಅನ್ಕೊಳ್ಳೋದಷ್ಟೇ, ಯಾವುದು ನಡೆಯಲ್ಲ. ಸರಿ ಫ್ರೆಂಡ್ಸ್, ಮನೆಗೆ ಹೋಗ್ತೀನಿ, ಟೈಮ್ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೀರು ಬಿಡ್ತಾರೆ, ಆಲ್ರೆಡಿ ನೀರು ಬಿಟ್ಟಾಗಿದೆ ಅನ್ಸುತ್ತೆ. ನೀರೆಲ್ಲ ತುಂಬಿಸಿ ಕೆಲಸಗಳೆಲ್ಲ ಶುರುವಾಗ್ತವೆ, ಅವುಗಳನ್ನೆಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿ ನನ್ನ ಮಗಂಗೆಲ್ಲ ಬೇರೆ ತಿನ್ನಿಸ್ಬೇಕಾಗುತ್ತೆ. ಇಲ್ಲೊಂದು ಪ್ಯಾರ್ಲೆ ಗಿಡ ನೋಡಿ, ಪ್ಯಾರ್ಲೆಕಾಯಿ ಇಲ್ಲ, ಪ್ಯಾರ್ಲೆ ಗಿಡ ಇದೆ. ಪ್ಯಾರ್ಲೆಕಾಯಿ ಇದೆ, ಸುಟ್ಟೋತಿದೆ ಇಲ್ಲ. ಓ ಬಿಸಿಲು ಬಿಡ್ತು ಮಾರ್ರೆ, ಈಗಿರೋದು ಹಬ್ಬ ನೋಡಿ ಇಲ್ಲಿ. ಅವು ಬರ್ತೇನೆ ಚೆನ್ನಾಗಿ ಆರಾಮಾಗಿ ಬಂದೆ, ಬಿಸಿಲು ಇರಲಿಲ್ಲ ಏನೂ ಇರಲಿಲ್ಲ. ಈಗ ಹೋಗೋಷ್ಟೊತ್ತಿಗೆ ಬಿಸಿಲಿದೆ. ಬಿಸಿಲು ನೆತ್ತಿಯ ಸುಡುವಾಗ ಅಂದಂಗೆ ನೆತ್ತಿ ಸುಡುತ್ತೀಗ. ನಾಯಿ ಕೂಗ್ತಿದೆ, ಮತ್ತು ನಾ ಕೂಗ್ತಿದ್ದೀನಿ ಅನ್ಕೊಂಬೇಡಿ, ನಾಯಿ ಕೂಗ್ತಿದೀಯ ಅಂದಿರ. ಅದು ಯಾಕೋ ಕೂಗ್ತಿದೆ. ಹೊಸ ಹೊಸಬ್ರನ್ನೆಲ್ಲ ನೋಡುವಾಗ ಕೂಗುತ್ತೆ. ಹಂಗಂತ ನಾ ಹೊಸಬ್ಳಲ್ಲ, ನಾ ತುಂಬ ಸರಿ ಬಂದಿದ್ದೀನಿ. ಕೆಲ ನಾಯಿಗಳೆಲ್ಲ ಅವಾಗ ಫ್ರೆಂಡ್ ಆಗಿದ್ವು ನನಗೆ. ಈಗೆಲ್ಲ ನಾನು ಊರಿಗೆ ಹೋಗ್ಬಂದ್ಮೇಲೆ ಸುಮಾರು ನಾಯಿಗಳೇ ಇಲ್ಲ. ನಮ್ಮ ಬಿಲ್ಡಿಂಗಲ್ಲಿ ಎಷ್ಟು ನಾಯಿ ಇದ್ದವು, ಈಗ ಒಂದೇ ಒಂದಿದೆ, ಯಾವೂ ಇಲ್ಲ. ಅವಾಗಾಗಿದ್ರೆ ತುಂಬ ನಾಯಿಗಳಿದ್ದು ಮಾತ್ರ ತೋರಿಸ್ತಿದೆ. ಮರಿಗಳು ಏನು ಸಖತ್ತಲ್ಲಿದ್ವು ಅಂತೀರ. ಅವಾಗ ದಿನ ಹೋಗೋದು, ಬಿಸ್ಕೆಟ್ ಹಾಕೋದು, ಚಂದ ಇದು. ಇಷ್ಟಿಷ್ಟು ಡುಮ್ಮ. ನಂಗೆ ಅದೇ ಅನ್ಸೋದು, ನಮ್ಮ ಮನೇಲಿ ಆ ಥರ ಮೂರೊತ್ತು ತಿನ್ನೋಕ್ಕಾದ್ರೂ ನಾಯಿಗಳು ಇಷ್ಟು ಚೆನ್ನಾಗಿ ಬೆಳೆಯಲ್ಲ, ಇಲ್ಲಿ ಹೆಂಗೆ ಇಷ್ಟು ಚೆನ್ನಾಗಿರ್ತವೆ ಅಂತ. ಬೀದಿ ನಾಯಿಗಳು ನೋಡಿದ್ರೆ ನೀವೇನು ಅಂತೀರೋ, ಏನು ಹೇಳಿ, ಮುಂಬೈಲಿ ಏನದವೋ ಇಲ್ಲೋ, ನಾಯಿ ಅಂತೂ ದೇವ್ರೆ ಗಲ್ಲಿ ಗಲ್ಲಿಲಿ ಒಂದು ಸಾವಿರಗಟ್ಟಲೆ ಇದ್ದಾವೆ ನೋಡಿ. ಸೂರ್ಯದೇವ ನಮಸ್ಕಾರ ನಿನಗೊಂದು. ನಾನು ಬರೋಷ್ಟೊತ್ತಿಗೆ ನೀನು ಇಷ್ಟೊಂದು ಪ್ರಕಾಶವಾಗಿರಲಿಲ್ಲ, ಈಗ ವಾಪಸ್ ನಾವು ಹೋಗೋಷ್ಟೊತ್ತಿಗೆ ನಿನ್ನ ಪ್ರಕಾಶ ತಾಪವನ್ನು ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ.
ಆ್ಯಕ್ಚುಲಿ ನಾವಿರೋ ಏರಿಯಾ ನಂಗೊಂಥರ ನಮ್ಮೂರು ಬದಿ ಇದ್ದಿ ಫೀಲ್. ಇಲ್ಲಿ ನೋಡಿ, ಗ್ರೀನಾಗೆಲ್ಲ ಇದೆ, ಬಿಲ್ಡಿಂಗಿಗೆ ಬಿಲ್ಡಿಂಗು ಇದೆ, ಹಸಿರು ವಾತಾವರಣನೂ ಇದೆ, ಗಾಳಿನೂ ಚೆನ್ನಾಗಿದೆ, ಬೆಳಕು ಚೆನ್ನಾಗಿದೆ. ಮೇಯ್ನಾಗಿ ಗಾಳಿ ಬೇಕಿತ್ತು, ಅದಂತೂ ಚೆನ್ನಾಗಿದೆ. ನೋಡಿ, ಚಳಿ ತಡ್ಕೋಬೋದು, ಎಲ್ಲ ತಡ್ಕೋಬೋದು, ಈ ಸೆಕೆ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ನೋಡಿ, ನಾ ಹೇಳಿ ಸುಳ್ಳ? ಎಷ್ಟು ಜನ ಇದ್ದಾರೆ ಇಲ್ಲಿ? 1, 2, 3, 4, 5, 6 ಜನ. ಸೂರ್ಯದೇವ ಅವನ ಹತ್ರ ಇನ್ನೂ ಬಂದಿಲ್ಲ ಇವ್ರ ಹತ್ರ. ನೋಡಿ, ಅಲ್ಲೊಬ್ರು ಬೇರೆ ಬರ್ತಾ ಇದ್ದಾರೆ. 7 ಜನ. ಸರಿ ಫ್ರೆಂಡ್ಸ್, ಬಾಯ್, ಟೈಮ್ ಆಯಿತು. ಸೂರ್ಯ ಬೇರೆ ಹಾಕೊಂಡು ಬಾರಿಸ್ತದಾನೆ. ನನ್ನ ಮಗ ಎದ್ದಿದ್ದಾನೆ ಏನು, ಲೇಟ್ ಆಗುತ್ತೆ. ಅಪರೂಪಕ್ಕೆ ಬೇರೆ ಬಿಟ್ಟು ಬಂದೀನಿ. ಡೈಲಿ ಬಿಟ್ಟು ಬಂದರೆ ಅಭ್ಯಾಸ ಇರುತ್ತೆ. ಅಪರೂಪಕ್ಕೆ ಬಿಟ್ಟು ಬಂದು ಹುಡ್ಕಕ್ಕೆ ಶುರು ಮಾಡ್ತಾನೆ, ಆಮೇಲೆ ಅಳಕ್ಕೆ ಶುರು ಮಾಡ್ತಾನೆ ಅಲ್ವಾ? ಹಾಗಾಗಿ ಬಾಯ್, ಆಮೇಲೆ ಸಿಗ್ತೀನಿ.